Karnatakamedianewsmahehadda5 ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ 24x7.
ಉಗ್ರ ಹೋರಾಟ ಏನಿಲ್ಲ, ಯಾರು ಮೌನವಾಗಿ ಶಾಮಿಯಾನ ಹಾಕೊಂಡು ಕೂತಿದ್ದಾರೆ ಅಷ್ಟೇ ಅಷ್ಟೇ.
ಧರಣಿ ಸತ್ಯಾಗ್ರಹ.
ಹಿರಿಯೂರು ತಾಲೂಕಿನಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳ ಮುಷ್ಕರ 8ನೇ ದಿನಕ್ಕೆ ಕಾಲಿಟ್ಟರೂ ಬಗೆಹರಿಸದ ಕರ್ನಾಟಕ ಸರ್ಕಾರ. ಜನಸಾಮಾನ್ಯರ ಕಾಳಜಿ ವಹಿಸಿ ಕೆಲಸ ಮಾಡುವ ಅಧಿಕಾರಿಗಳಿಗೆ ಸಿಗುತ್ತಿಲ್ಲ ನ್ಯಾಯ. ಸವಲತ್ತುಗಳಿಲ್ಲದೆ ಪರದಾಡುತ್ತಿರುವ ಗ್ರಾಮಾಡಳಿತ ಅಧಿಕಾರಿಗಳನ್ನು ಸರ್ಕಾರ ಕಡೆಗಣಿಸಿದೆ ಎಂದು ಮುಷ್ಕರ ಹೂಡಿದ್ದರೂ ಬಗೆಹರಿಸದ ಸರ್ಕಾರಕ್ಕೆ ನಮ್ಮ ಮುಷ್ಕರದ ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ ಇನ್ನೂ ನಮ್ಮ ಹೋರಾಟ ಮುಂದುವರಿಯುವುದು ಎಂದು ಹೇಳಿದ ತಾಲೂಕು ಅಧ್ಯಕ್ಷರು.
ಎಲ್ರಿಗೂ ನಮಸ್ಕಾರ. ಏನು ನಮ್ಮ ಜಿಲ್ಲೆ ಏನು ಗ್ರಾಮಾಡಳಿತ ಅಧಿಕಾರಿಗಳು ಏನು ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ, ಸುಮಾರು 8 ದಿನದಿಂದ ಒಂದು ಮುಷ್ಕರ ಹಮ್ಮಿಕೊಂಡಿದ್ದಾರೆ. ಇವರ ನ್ಯಾಯಯುತವಾದ ಬೇಡಿಕೆಗಳು, ಮೂಲ ಸೌಕರ್ಯಗಳಿರ್ಬೋದು, ಮೂಲಭೂತ ಸೌಕರ್ಯಗಳು ಮತ್ತು ಪ್ರಮೋಷನ್ಸು, ಇತರೆ ಕೆಲಸಗಳು ಬಗ್ಗೆ ಒತ್ತಡ ಕಮ್ಮಿ ಮಾಡ್ಕೊಳೋದ್ರ ಬಗ್ಗೆ, ಮೊಬೈಲ್ ಆ್ಯಪ್ಗಳು, ಇತರ ಕೆಲಸ ಕಾರ್ಯಗಳು ಒತ್ತಡವನ್ನ ಕಮ್ಮಿ ಮಾಡೋದ್ರ ಬಗ್ಗೆ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಪ್ರತಿಭಟನೆಗೆ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಿರ್ಬೋದು, ಜಿಲ್ಲಾಧ್ಯಕ್ಷರಿರ್ಬೋದು, ಎಲ್ಲ ತಾಲೂಕು ಅಧ್ಯಕ್ಷರು, ಎಲ್ಲ ನಿರ್ದೇಶಕರುಗಳು, ಪದಾಧಿಕಾರಿಗಳು ಇವರ ಒಂದು ಪ್ರತಿಭಟನೆಗೆ ಸಂಪೂರ್ಣ ಬೆಂಬಲ ಸೂಚಿಸಿದ್ದೀವಿ. ಇವರ ಒಂದು ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಸರ್ಕಾರಕ್ಕೆ ಯಾವುದೇ ತರಹದ ಆರ್ಥಿಕ ಒತ್ತಡ, ಆರ್ಥಿಕ ಒಂದು ಭಾರ ಆಗೋದಿಲ್ಲ. ನ್ಯಾಯಯುತವಾದ ಬೇಡಿಕೆ ಆದ್ರಿಂದ ಒಂದು ಸರ್ಕಾರ ಇದ್ರ ಕಡೆ ಗಮನ ಹರಿಸಿ ಒಂದು ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ
ತಹಸೀಲ್ದಾರ್ ಅವರು ಈಗ ತಾನೇ ಆಗಮಿಸಿದ್ರು, ಏನ್ ಹೇಳೋಗ್ತಾರೆ?
ಅವರು ಸಹ ಈ ಸಲ ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಇದನ್ನ ಬೇಗ ಮುಗಿಸ್ಕೊಡಿ, ಸರ್ಕಾರ ನಿಮ್ ಕಡೆ ನೋಡಿ ನಿಮ್ಮ ಏನು ಪ್ರತಿಭಟನೆಯನ್ನ ನಿಲ್ಸೋ ತರ ಈ ಬೇಡಿಕೆಗಳು ಈಡೇರ್ಲಿ ಅಂತೇಳಿ.
ಬೇಡಿಕೆ ಈಡೇರಿಸ್ತೀವಿ, ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ ಹೋಗ್ತಾ ಇದ್ದಾರೆ ತಹಸೀಲ್ದಾರ್ ಅವ್ರು.
ಹೌದೌದು.
ಈಗ 8ನೇ ದಿನ ಕಾಲಿಡ್ತಾ ಇದ್ದೀರಾ ನೀವು.
ಈಗ ನಾವು ಮುಂದಿನ ದಿನಗಳಲ್ಲಿ ಏನೋ ಸರ್ಕಾರ ಮೀಟಿಂಗ್ ಕರೆದಿದೆ ಅಂತ, ರಾಜ್ಯ ಮಟ್ಟದಲ್ಲಿ ಕರೆದಿದೆ ಅಂತ ಕೇಳ್ಪಟ್ವಿ. ಅದರಲ್ಲಿ ಏನ್ ನಾವು ಬೇಡಿಕೆಗಳನ್ನು ಇಟ್ಟಿದ್ದಾರೆ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು, ಅವರೆಲ್ಲಾ ಬೇಡಿಕೆಗಳು ಈಡೇರ್ಲಿ ಅಂತೇಳಿ ನಾವು ಆಶಿಸ್ತೀವಿ. ಸರ್ಕಾರ ಇದ್ರ ಕಡೆ ಗಮನ ಹರಿಸ್ಲಿ,
ಮಾತಾಡಿ.
ಸರ್ಕಾರ ಇದ್ರ ಕಡೆ ಗಮನ ಹರಿಸಿ ಒಂದು ನ್ಯಾಯಯುತವಾದ ಬೇಡಿಕೆಗಳಾದ್ರಿಂದ ಅವರ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಲಿ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಹಿರಿಯೂರು ಶಾಖೆ ಒಂದು ಬೆಂಬಲವಾಗಿ ತಾಲೂಕು ಅಧ್ಯಕ್ಷರು ಮತ್ತು ಎಲ್ಲ ಇತರೆ ಪದಾಧಿಕಾರಿಗಳು, ನಿರ್ದೇಶಕರುಗಳು ನಾವು ಒಂದು ಈ ಒಂದು ಪ್ರತಿಭಟನೆಗೆ ಬೆಂಬಲವನ್ನ ಸೂಚಿಸಿದ್ದೀವಿ. ಅವ್ರಿಗೆ
ನಾಳಿನ ಹೋರಾಟದ ಒಂದು ರೂಪುರೇಷೆಗಳೇನಿದೆ ಸರ್ ನಿಮ್ದಿನ್ನು?
ಇಲ್ಲ, ರಾಜ್ಯ ಮಟ್ಟದಲ್ಲಿ ವಿಚಾರ ಮಾಡಿ ಏನು ಸರ್ಕಾರ ಅವ್ರನ್ನ ರಾಜ್ಯ ಮಟ್ಟದಲ್ಲೇ ಕರೆದಿದ್ದಾರೆ. ಉಗ್ರ ಹೋರಾಟ ಏನಿಲ್ಲ, ಯಾವುದೇ ಮೌನವಾಗಿ ಶಾಮಿಯಾನ ಹಾಕೊಂಡು ಕೂತಿದ್ದಾರೆ ಅಷ್ಟೇ ಅಷ್ಟೇ.
ಧರಣಿ ಸತ್ಯಾಗ್ರಹ.
ಹೋರಾಟದ್ದು ಏನು ಕ್ರಮ ತಗೊಳ್ತಿದ್ದೀರಾ, ಅದು ಏನು ಮಾಹಿತಿ ಕಳಿಸ್ತಿದ್ದೀರಾ?
ಈಡೇರುವ ಹಂತದಲ್ಲಿದೆ. ಇವ್ರು ಏನು ಬೇಡಿಕೆಗಳಿದೆ, ನ್ಯಾಯಯುತ ಬೇಡಿಕೆಗಳಿದ್ದಾವೆ.
ಹಾಂ ಸರ್.
ಸರ್ಕಾರ ರಿಯಾಯಿತಿ ಮೇಲೆ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಇವ್ರದ್ದೆಲ್ಲ ಬಲಾತ್ಕಾರ ಭಾಳ ವ್ಯವಸ್ಥಿತವಾಗಿ ಸ್ಟ್ರೈಕ್ ಮಾಡ್ತಾ ಇರೋದ್ರಿಂದ ಈಡೇರುತ್ತೆ. ಆಮೇಲೆ ಡೆಪ್ಟಿ ತಹಸೀಲ್ದಾರ್ಗಳು ಎಲ್ಲರೂ ಇದ್ದಾರೆ ನೋಡಿ, ಅವರಿಗೆ ಸಪೋರ್ಟಾಗಿ.
ಇವತ್ತಿಗೆ 8ನೇ ದಿನ ಮುನ್ನುಗ್ತಾ ಇದೆ ಅವ್ರ ಹೋರಾಟ.
ಅದು ಹೇಳಿದ್ನಲ್ಲ, ಈಗ ಫೈನಲ್ ಸ್ಟೇಜಿಗೆ ಬಂದಿದೆ. ಸರ್ಕಾರಕ್ಕೆ ಇದೆಲ್ಲ ಗಮನದಲ್ಲಿದೆ. ಮತ್ತು ಜನ ಏನಿರೋದ್ರಿಂದ ಕೆಲವು ಬೇಡಿಕೆಗಳು ಈಡೇರಿಸ್ತೀವಿ ಅಂತ ಅಶೂರೆನ್ಸ್ ಕೊಟ್ಟಿದ್ದಾರೆ.
ಹಾಂ.
ಮೊನ್ನೆ ಜಿಲ್ಲಾಧಿಕಾರಿ ನೀವೇ ಈಗಾಗಲೇ ವರದಿ ಮಾಡಿದ್ದೇವೆ. ಈಗ ನೋಡೋಣ, ಈಗ ಒಂದು 1 ಆರ್ 2 ಡೇಸ್ನಲ್ಲಿ ಸಾಲ್ವ್ ಆಗುತ್ತೆ. ಸಾರ್ವಜನಿಕೆಲ್ಲ ಕುಂದು ಕೊರತೆ ಆಗಿರೋ ಗಮನಕ್ಕಿದೆ. ಸರ್ಕಾರನೇ ಇದ್ರ ಬಗ್ಗೆ ಗಮನ ಕೊಟ್ಟು ಖಂಡಿತ ಬಗೆಹರಿಸುತ್ತೆ ಅನ್ನೋ ವಿಶ್ವಾಸ ಇದೆ.
ಒಟ್ಟು ಇನ್ನೊಂದು 2 ದಿನದೊಳಗೆ ಇವ್ರದ್ದೇನು ಹೋರಾಟ ಮುಷ್ಕರ ಹಿಂಪಡಿತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳ್ತಿದ್ದೀರಾ.
ನಾಳೆ ಅಷ್ಟೊತ್ತಿಗೆ ಆಗ್ಬೋದು.
ಬಟ್ ನಿಮ್ಮ ರಾಜ್ಯ ಸರ್ಕಾರ ಇದ್ರ ಕ್ರಮ ವಹಿಸುತ್ತೆ ಅಂತಲೂ ಹೇಳ್ತಿದ್ದಾರೆ.
ಸರ್ಕಾರ ಮಟ್ಟದಲ್ಲಿ ಚಿಂತನೆ ನಡೀತಾ ಇದೆ, ಮಾಡಲೇಬೇಕು ಇವತ್ತು. ಯಾಕಂದರೆ ಗ್ರಾಮ ಮಟ್ಟದಲ್ಲಿ ಇವರೇ ಸರ್ಕಾರದ ಒಂದು ಪ್ರತಿನಿಧಿ ಆಗೋದ್ರಿಂದ ಖಂಡಿತ ಮಾಡ್ತಾರೆ ಅಂತ ವಿಶ್ವಾಸ ಇದೆ. ಧನ್ಯವಾದ.